Hi friends, welcome to my channel. ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಈಶ್ವರಿ ವಿಲನ್ಗೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿ, ಏ ನಾನು ಹೇಳಿದ ಕೆಲಸ ಆಗಬೇಕು ಕಣ್ಲ, ಇಲ್ಲ ಅಂದರೆ ನಿನ್ನನ್ನೇ ಇಲ್ದಿರಂಗೆ ಮಾಡಿಬಿಡ್ತೀನಿ ಅಂತ ಹೇಳಿ ಹೇಳಿದಾಗ ಈ ಕಡೆ ಅವ್ರ ಮಗ, ಅಮ್ಮ ನೀನು ಹೇಳ್ದಂಗೆ ಆಗತ್ತೆ ತಾನೇ, ಇವತ್ತು ಅವಳದು ಕತೆ ಮುಗಿಯುತ್ತೆ ತಾನೇ ಅಂತ ಹೇಳಿದಾಗ, ನಾನು ಆ ಮೂರಡಿ ಕತೆ ಮುಗಿಸ್ಬೇಕು ಅಂತಲೇ ಕಾಯ್ತಾ ಇದ್ದೀನಿ ಕಣ್ಲ, ನೋಡೋಣ ನಮ್ಮ ಕುತ್ತಿಗೆಗೆ ಬರ್ದಿರ ಇದ್ದರೆ ಸಾಕು, ಇವತ್ತು ಹೇಗಾದರೂ ಮಾಡಿ ಅವಳ ಕತೆ ಮುಗಿಸ್ಲೇಬೇಕು ಅಂತ ಹೇಳಿ ಈಶ್ವರಿ ಅವ್ರ ಮಗನಿಗೆ ಹೇಳ್ತಾ ಇರ್ತಾಳೆ. ಈ ಕಡೆ ಪೂಜೆ ಗೊತ್ತಾಗುತ್ತೆ, ಬನ್ನಿ ಪೂಜೆ ಶುರು ಮಾಡಿ ಅಂತ ಹೇಳಿದಾಗ ಗೌಡರು ಬಂದು ಫಸ್ಟು ಆರತಿ ಮಾಡ್ತಾರೆ. ಆರತಿ ಎಲ್ಲ ಆದ ತಕ್ಷಣ ಊರು ಜನ ಎಲ್ಲ ಭಕ್ತಿಯಿಂದ ದೇವರಿಗೆ ಕೈ ಮುಗಿತಾರೆ. ಶಿವರಾಮೇಗೌಡರು ಆರತಿ ಮಾಡಿ, ಸರಿ ನಡೀರಿ ಇನ್ನು ಶುರು ಮಾಡಿ ಪೂಜೆ ಅಂತ ಹೇಳಿದ ತಕ್ಷಣ ಈ ಕಡೆ ರಥನ ಹೆಗ್ಲು ಮೇಲೆ ಇಟ್ಕೊಂಡು ಹೊರಡ್ತಾ ಇರ್ತಾರೆ ಬೈ ಭದ್ರ ಮತ್ತು ಇನ್ನೊಬ್ಬ. ಹಾಗೆ ಎಲ್ಲ ಊರಲ್ಲಿ ಊರು ತುಂಬ ಅದನ್ನು ಮೆರವಣಿಗೆ ಮಾಡೋದು ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಈ ಕಡೆ ವಿವೇಕ ವಿವೇಕ್ ಜೊತೆ ಅವ್ರ ತಾತ ಬಂದು, ಏನು ವಿವೇಕ್, ಇವೆಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಲ್ವ ತಾತ ಅಂತ ಹೇಳಿ ಕೇಳಿದಾಗ, ಹೌದಪ್ಪ, ಇವೆಲ್ಲ ನಮ್ಮ ತಲ ತಲಾಂತರದಿಂದ ನಮ್ಮ ಹಿರಿಯರು ಮಾಡ್ಕೊಂಬಂದಿರೋ ಅಂಥದ್ದು. ಹಬ್ಬ ಹರಿದಿನ ಅಂದರೆ ನೋಡು ಊರೆಲ್ಲ ಸೇರ್ತಾರೆ, ಎಷ್ಟು ಖುಷಿಯಾಗಿರ್ತಾರೆ ಅಂತ ಹೇಳಿ. ಅಂತೂ ಇಂತೂ ಇಂಥ ಭಾಗ್ಯ ನೋಡೋ ಅವಕಾಶ ನನಗೆ ಸಿಕ್ತು ಇಷ್ಟು ವರ್ಷ ಆದಮೇಲೆ, ಅದೇ ನನಗೆ ಖುಷಿ ಅಂತ ಹೇಳಿದಾಗ, ಹೌದು ತಾತ, ನನಗೂ ಅಷ್ಟೇ, ಶಿವರಾಮ್ ಅಂಕಲ್ ಮನೆಗೆ ಬಂದಮೇಲೆ ತುಂಬ ಖುಷಿ ಆಯಿತು. ಅವ್ರು ಬಂದಮೇಲೆ ಅವ್ರ ಮನೇಲಿ ಒಗ್ಗಟ್ಟು ಎಲ್ಲ ನೋಡಿ ನನಗೂ ತುಂಬ ಖುಷಿ ಆಯಿತು. ಅಲ್ಲದೆ ನಾನೊಂದು ಮಾತು ಹೇಳಬೇಕು ಅಂತ ಕೇಳಿದಾಗ ಏನು ಹೇಳೋ ಅಂತ ಹೇಳಿ ಹೇಳ್ತಾರೆ. ಆಗ ನಾನು ಮದುವೆ ಆಗಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀನಿ ತಾತ ಅಂದ ತಕ್ಷಣ ಅವ್ರ ತಾತ ತುಂಬ ಖುಷಿ ಪಡ್ತಾರೆ. ನಿಜ ಹೇಳ್ತಾ ಇದೆಯೇನೋ ಅಂತ ಹೇಳಿದಾಗ, ಹೌದು, ಆದರೆ ನನಗೆ ಎಂಥ ಹುಡುಗಿ ಬೇಕು ಅಂದರೆ ನಮ್ಮ ಕುಟುಂಬನ ಒಡಿಬಾರ್ದು, ಹೊಂದ್ಕೊಂಡು ಹೋಗುವಂಥವಳು ಇರಬೇಕು, ಹಾಗೆ ನಮ್ಮ ಕುಟುಂಬನ ತುಂಬ ಚೆನ್ನಾಗಿ ನೋಡ್ಕೊಬೇಕು, ಎಲ್ಲರಿಗೂ ಹೊಂದ್ಕೊಂಡಿರಬೇಕು ಅಂತ ಹೇಳಿದಾಗ ಅಂತೂ ಇಂತೂ ಆ ದೇವಿ ಕಣ್ಬಿಟ್ಲು. ನಿನ್ನ ಬಾಯಿಂದನೇ ಮದುವೆ ಮಾತು ಬರೋ ಹಾಗೆ ಮಾಡಿದ್ದಾಳಲ್ವಾ, ಅಷ್ಟು ಸಾಕು ಕಣೋ, ಅಂಥ ಹುಡುಗಿನೇ ಹುಡ್ಕೋಣ ಬಿಡು, ನೀನೇನು ಯೋಚನೆ ಮಾಡಬೇಡ, ನಡಿ ಈಗ ಅಂತ ಹೇಳಿ ಅವನನ್ನೇ ಕರ್ಕೊಂಡು ಈ ಕಡೆ ಬರ್ತಾರೆ. ಈ ಕಡೆ ಈಶ್ವರಿ ತಲೆ ಕೆಡ್ಸ್ಕೊಂಡು ನಿಂತಿರ್ತಾಳೆ. ಒಬ್ಬರು ಬಂದು ಜಾಗ ಬಿಡಮ್ಮ ಒಂದು ಸ್ವಲ್ಪ ಅಂದ, ಏ ಹೋಗಮ್ಮ ಆ ಕಡೆ ಅಷ್ಟು ಜಾಗ ಇದೆ, ಇಲ್ಲೇ ಬಿಡಬೇಕು ಅಂತ ಇದೆಯಲ್ಲ ಹೋಗು ಅಂತ ಹೇಳಿದಾಗ ಅವನು ಹುಡುಗನ ವಾಯ್ಸಲ್ಲಿ ಹೇಳ್ತಾನೆ, ಕೃಷ್ಣ ಒಂದು ಸತಿ ಮಾತು ಕೊಟ್ಟ ಮೇಲೆ ಆಯಿತು, ನಾನು ಒಪ್ಕೊಂಡಿದ್ದನ್ನು ಮುಗಿಸೇ ಮುಗಿಸ್ತೀನಿ ಅಂತ ಹೇಳಿ ಹೇಳ್ತಾನೆ. ಈಶ್ವರಿ ತಿರುಗಿ ನೋಡಿದ ತಕ್ಷಣ ಅವನು ಹುಡುಗಿ ವೇಷದಲ್ಲಿ ಬಂದಿರ್ತಾನೆ. ಈ ಕಡೆ ಸುರಭಿ ಹಾಗೆ ಸರು ಮಾತಾಡ್ತಾ ಇರ್ತಾರೆ. ಇದೇನಿದು ಅಂತ ಹೇಳಿದಾಗ ಬಾಯಿ ಬೀಗ ಅಂತ ಹೇಳಿ, ಇದೊಂದು ಇಲ್ಲಿ ಊರಲ್ಲಿ ಶಾಸ್ತ್ರ, ಆದರೆ ಬಾಯಿಗೆ ಬೀಗ ಹಾಕಿರ್ತಾರಲ್ಲ, ಬಾಯಿ ನಮ್ಮ ನೋವಲ್ವಾ ಅಂತ ಹೇಳಿ ಕೇಳಿದ್ದಕ್ಕೆ ಸರು ಹೇಳ್ತಾಳೆ, ಇಲ್ಲ ಅಕ್ಕ ಆ ರೀತಿ ಏನೂ ಆಗಲ್ಲ, ನಾನು ಮಾಡ್ಕೊಂಬರ್ತೀನಲ್ಲ, ಮತ್ತು ಕೆಂಡನೂ ತುಳಿತೀವಿ, ಕೆಂಡನೂ ತುಳಿತಾರೆ, ದೇವ್ರನ್ನ ಭಕ್ತಿಯಿಂದ ಪ್ರಾರ್ಥಿಸ್ಕೊಂಡ್ರೆ ಏನೂ ಆಗಲ್ಲ ಅಂತ ಹೇಳಿದಾಗ, ಹಾಗಾದರೆ ನಾನು ಮಾಡ್ತೀನಿ, ದೊಡ್ಡಮ್ಮನಿಗೆ ಕೇಳ್ತೀನಿ ಇರು ಅಂತ ಹೇಳಿ ಈ ಕಡೆ ಬಂದು ಅವ್ರ ದೊಡ್ಡಮ್ಮನಿಗೆ ಕೇಳಿದ್ದಕ್ಕೆ, ಬೇಡ ಅಮ್ಮ, ಇದಕ್ಕೆ ಬೆಳಗ್ಗೆಯಿಂದ ಒಂದು ತೊಟ್ಟು ನೀರು ಕುಡಿಬಾರ್ದು ಆಗಿರಬೇಕು ಅಂತ ಕೇಳಿದಾಗ ಸರೂನು ಹೌದು ಅಕ್ಕ ಹಾಗೇ ಇರಬೇಕು, ನೀನೇನು ಕುಡ್ದಿಲ್ಲ ಅಂದಾಗ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಅಷ್ಟೊತ್ತಿಗೆ ಬಾಯಿಗೆ ಬೀಗ ಹಾಕೋದಂದರೆ ಏನು ಅಜ್ಜಿ ಅಂತ ಕೇಳಿದಾಗ ಅಜ್ಜಿ ಹೇಳ್ತಾರೆ, ಬಾಯಿಗೆ ಬೀಗ ಹಾಕೋದಂದರೆ ನಮ್ಮ ಹಿರಿಯರು ಮಾತಿಂದ ಮಾತು ಬೆಳೆಯೋದು, ಈಗ ಹಬ್ಬದ ವಾತಾವರಣ ಇರುತ್ತೆ, ಒಬ್ಬರು ಒಂದು ಮಾತಾಡೋದು, ಅದಕ್ಕೆ ಹತ್ತು ಮಾತಾಡೋದು, ಆ ರೀತಿಯಾಗಿ ಜಗಳ ಆಗಬಾರ್ದು ಅಂತ ಹೇಳಿ ಈ ಪದ್ಧತಿನ ಮುಂಚೆ ರೂಢಿ ಮಾಡಿದರು. ಆದರೆ ಈಗ ತುಂಬ ಜನ ಅದನ್ನು ಮಾಡಲ್ಲ, ಹಾಗಾಗಿ ಸ್ವಲ್ಪ ಜನ ಮಾಡ್ತಾರೆ. ಇವೆಲ್ಲ ಊರಿಂದ ಆಚಾರ ವಿಚಾರ. ಸರಿ ಸರಿ ಟೈಮ್ ಆಯಿತು ನಡೀರಿ, ನಡಿ ಸುರಭಿ ಅಂತ ಹೇಳಿ ಅಲ್ಲಿಂದ ಎಲ್ಲರೂ ಹೊರಡ್ತಾರೆ. ಹೇಳ್ತಾ ಇರ್ತಾರೆ ಪುರೋಹಿತರು, ಸರಿ ಮುಂದುವರ್ಸಿ ನಡೀರಿ ಪೂಜೆ ಅಂತ ಹೇಳಿದಾಗ, ಗಂಗೆ ಪೂಜೆಗೆ ಹೋಗಿದ್ರಲ್ಲ ಅವರೆಲ್ಲ ಬಂದ್ರ ಅಂತ ಹೇಳಿದಾಗ ಒಂದು ಐದು ಜನ ಮುತ್ತೈದೆಯರು ಬಂದು ನಿಂತ್ಕೊತಾರೆ. ಅದರಲ್ಲಿ ಅವನು ಕೃಷ್ಣನು ಬಂದು ನಿಂತ್ಕೊತಾನೆ, ಬುಲೆಟ್ ಕೃಷ್ಣನೋ ಏನೋ ಅವನ ಹೆಸ್ರು ಇರುತ್ತೆ. ಅವ್ನು ಬಂದು ನಿಂತಾಗ ಎಲ್ಲರೂ ಹೋಗಿ ಈ ಕಡೆ ಒಂದು ಕಡೆ ಸುಡೋಕ್ಕೆ ಸೌದೆ ಎಲ್ಲ ರೆಡಿ ಮಾಡಿರ್ತಾರೆ. ಅಲ್ಲಿ ಹೋಗ್ಬಿಟ್ಟು ಆ ಗಂಗೆ ನೀರನ್ನೆಲ್ಲ ಹಾಕ್ತಾ ಇರ್ತಾರೆ. ಹಾಕ್ಬಿಟ್ಟು ಪೂಜೆ ಮಾಡಿಕೊಂಡು ಬರ್ತಾ ಇರ್ತಾರೆ. ಅವನು ಓಡೋಗಿ ಹೋಗಿ ಬಂದು ಸೀದಾ ಅವನು ಲಾಸ್ಟಲ್ಲಿ ಹೋಗ್ಬಿಟ್ಟು ಅಲ್ಲಿ ಒಂದು ಬಾಂಬ್ ಬಿಟ್ಟು ಏನೂ ಗೊತ್ತಾಗ್ದಿರಂಗೆ ವಾಪಸ್ ಹೋಗ್ಬೇಕಾದ್ರೆ ಈ ಕಡೆ ಭದ್ರನ ಫ್ರೆಂಡು ಅವನು ನೋಡ್ಬಿಟ್ಟು, ಏ ನಿಂತ್ಕೊಳ್ಳೋ ಯಾಕೆ ಹಂಗೆ ಹೋಗ್ತಾ ಇದೆಯಾ, ತಟ್ಟೆ ಎಲ್ಲ ಬಿಟ್ಟು ಹೋಗ್ತಾ ಇದೆಯಲ್ಲ ಅಂತ ಹೇಳಿದಾಗ, ಏ ಹೋಗೋ ಅಂತ ಹೇಳಿ ಓಡೋಗ್ಬಿಡ್ತಾನೆ. ಈ ಕಡೆ ವಿವೇಕ್ ಬಂದು ಯಾ ಏನು ಏನಾಯಿತು ಅಂದಾಗ, ನೋಡಿ ಯಾರೋ ಒಬ್ರು ಅಕ್ಕ ಹಿಂಗೆ ಬಿಟ್ಟು ಹೋದರು, ಕೇಳಿದ್ರೆ ಹಂಗೆ ಹೋಗ್ತಾ ಇದ್ದಾರಲ್ಲ ದೋಸ್ತ ಅಂದಾಗ, ಹೋಗಲಿ ಬಿಡು ಅಂತ ಹೇಳಿ ವಿವೇಕೇ ಈ ಕಡೆ ಅನುಮಾನ ಬರುತ್ತೆ. ಈ ಕಡೆ ವಿದ್ಯಾ ನಕ್ಕೊಂಡು ಇರಬೇಕಾದ್ರೆ, ಎಷ್ಟು ನಗ್ತೀಯ ಮುರಡಿ, ನಗು ನಗು, ಉರಿಯೋ ದೀಪ ಹೇಗೆ ಜೋರಾಗಿ ಉರಿಯತ್ತೆ ಆ ರೀತಿ ನೀನು ಉರಿತಾ ಇದೆಯಾ, ಇನ್ನೇನು ಸ್ವಲ್ಪ ಹೊತ್ತು ನಿನ್ನ ಕತೆ ಮುಗಿಯತ್ತೆ, ಶಾಶ್ವತವಾಗಿ ಭೂಮಿಯಿಂದ ಹೊರಟೋಗ್ತೀಯ ಅಂತ ಹೇಳಿ ಈ ಕಡೆ ಈಶ್ವರಿ ಮನಸ್ಸಲ್ಲಿ ಅಂದ್ಕೊತಾ ಇರ್ತಾರೆ. ಹಾಗೆ ವಿದ್ಯಾ ನಮ್ಮ ಅಂತೂ ದೇವರೇ ಅಂತೂ ಇಂತೂ ನನ್ನ ಮಗಳು ಜೀವನ ಸರಿ ಹೋಗ್ತಾ ಇದೆ, ನಾನಂತೂ ನನ್ನ ಮಗಳು ಜೀವನ ಯಾವಾಗಲೂ ಹಿಂಗೆ ಇರುತ್ತೆ, ಅವಳಿಗೆ ಇನ್ನು ಗಂಡನ ಮನೆ ಕನಸನು ಅಂತ ಹೇಳಿ ತುಂಬ ಭಯಪಟ್ಟಿದ್ದೆ, ಆದರೆ ನಿನ್ನಿಂದ ಈಗ ಎಲ್ಲ ಸರಿ ಹೋಗ್ತಾ ಇದೆ, ನನ್ನ ಮಗಳು ಯಾವಾಗಲೂ ಚೆನ್ನಾಗಿರೋ ಹಾಗೆ ಮಾಡಮ್ಮ ಅಂತ ಹೇಳಿ ಬೇಡ್ಕೊತಾ ಇರ್ತಾರೆ. ಆಯಿತು ನಡೀರಿ ಪೂಜೆ ಮಾಡಿ, ಅದು ಬೆಂಕಿ ಹಚ್ಚಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಇಲ್ಲ ಈ ಸತಿ ನಮ್ಮ ಸೊಸೆ ನಮ್ಮ ಭದ್ರನ ಹೆಂಡ್ತಿನೇ ಈ ಸತಿ ಬೆಂಕಿ ಇಡೋದು ಅಂತ ಹೇಳಿದಾಗ, ಹೌದಾ ಅಂತ ಹೇಳಿದಾಗ, ಹೌದು ಹಾಗಾದರೆ ಒಳ್ಳೇದಾಯಿತು ಬಿಡಿ, ಇಷ್ಟು ದಿನ ದೊಡ್ಡವ್ರು ಮಾಡ್ತಾಯಿದ್ರು, ಈಗ ಸೊಸೆಗೆ ವಹಿಸಿದ್ದಾರೆ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಎಲ್ಲ ಖುಷಿ ಮಾಡಿ ವಿದ್ಯೆನೂ ಹೋಗಿ ಅಲ್ಲಿ ಪೂಜೆ ಮಾಡ್ತಾಳೆ. ಪೂಜೆ ಮಾಡಿಬಿಟ್ಟು ಮಂಗಳಾರತಿ ಎಲ್ಲ ಮಾಡ್ತಾಯಿರ್ತಾಳೆ.
ಹಾಗೆ ಅವಳು ಬೆಂಕಿ ಇಟ್ಟರೆ ತಕ್ಷಣ ಬಾಂಬ್ ಸಿಡಿದು ಸತ್ತೋಗ್ಬೋದು. ಅದಕ್ಕಿಂತ ಮುಂಚೆ ಈ ಕಡೆ ವಿವೇಕು ಅನುಮಾನ ಬಂದು ಅವಳು ಓಡೋಗಳನ್ನ ನಾಳಿನ ಸಂಚಿಕೆಯಲ್ಲಿ ಹಿಡಿತಾನೆ. ಹಿಡಿದಾಗ ಭದ್ರನೂ ಬರ್ತಾನೆ. ಏನಾಯಿತು ಅಂದಾಗ, ಏನು ಯಾರು ನೀನು ಅಂತ ಹೇಳಿದಾಗ ವಿವೇಕ್ ಹೇಳ್ತಾನೆ, ಇವನ ಹೆಸರು ಇದು, ಇವನು ಡೇಂಜರಸ್ಸು, ಇವನು ಕೊಲೆ ಮಾಡೋದೇ ಇವನು ಅಂತ ಹೇಳಿದಾಗ ಭದ್ರ, ಏ ನೀನೇ ಯಾಕಲ ಇಲ್ಲಿದೆಯಾ, ನಿಜ ಹೇಳಿದ್ರೆ ಬದುಕೊಂಡೆ, ಇಲ್ಲಾಂದರೆ ಅಷ್ಟೇ ನಿನ್ನ ಕತೆ ಅಂತ ಹೇಳಿದಾಗ, ಇನ್ನು ಐದು ನಿಮಿಷ ಅಷ್ಟೇ, ಐದು ನಿಮಿಷದಲ್ಲಿ ಎಲ್ಲ ಮಠ ಅಷ್ಟು ನಿನ್ನ ಹೆಂಡ್ತಿ ಸತ್ತೋಗ್ತಾಳೆ ಅಂತ ಹೇಳ್ತಾನೆ ಅವನು. ಹಾಗೆ ಮುಂದಿನ ಸಂಚಿಕೆಗಳಲ್ಲಿ ಭದ್ರ ತನ್ನ ಹೆಂಡ್ತಿನ ಕಾಪಾಡ್ತಾನ, ವಿದ್ಯನಿಗೆ ಏನೂ ಆಗಲ್ವಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಹೊಸ್ದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. ಧನ್ಯವಾದಗಳು.